ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ರಾಮಾಚಾರಿಯಲ್ಲಿ ಏನಾಗುತ್ತೆ ಅಂತ ಹೇಳಿ ಟಿವಿ ಮುಂಚಿನ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಈ ಕಡೆ ಚಾರು ಬಂದು, ಆಂಟಿ ನೀವಾದರೂ ಹೇಳಿ ಆಂಟಿ, ಯಾರಲ್ಲಿ ಮಲಗಿರೋದು ಅಂತ ಹೇಳಿದಾಗ, ಚಾರು ಅದು ನಮ್ಮ ರಾಮಾಚಾರಿನೇ ಕಣಮ್ಮ ಅಂತ ಹೇಳಿದಾಗ, ಏ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ದೂರದಿಂದ ಬಂದಿದ್ದೀರಾ, ನಿಮಗೆ ಗೊತ್ತಾಗಿಲ್ಲ ಅನಿಸುತ್ತೆ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಏ ಇಲ್ಲಕ್ಕ, ಅದು ನಮ್ಮ ರಾಮಾಚಾರಿ ಭಾವನೆ, ಅವ್ರೇನು ಬದುಕಿಲ್ಲ ಅಂತ ಹೇಳಿದಾಗ ಈ ಕಡೆ ರುಕ್ಕು ಅಂತ ಹೇಳಿ ಚಾರು ಹೊಡೆಯೋದಕ್ಕೆ ಹೋಗ್ತಾಳೆ. ಅದಾದಮೇಲೆ ಅಜ್ಜಿ ನೀವಾದರೂ ಹೇಳಿ ಅಜ್ಜಿ, ನನ್ನ ರಾಮಾಚಾರಿ ಎಲ್ಲಿ ಎಲ್ಲಿಗೆ ಹೋಗಿದ್ದಾನೆ, ನಿನ್ನೆಯಿಂದ ಬಂದಿಲ್ಲ, ಇಷ್ಟು ಕರೆದ್ರೂ ಯಾಕೆ ಬರ್ತಾ ಇಲ್ಲ, ನೀವಾದರೂ ಹೇಳಜ್ಜಿ ಅಂತ ಹೇಳಿದಾಗ, ಹೇಗೆ ಹೇಳಿ, ರಾಮಾಚಾರಿ ಇಲ್ಲಿ ಮಲ್ಕೊಂಡಿದ್ದಾನೆ ಚಾರು. ಅಜ್ಜಿ ನಿಮಗೆ ವಯಸ್ಸಾಗಿದೆ, ಕಣ್ಣು ಕಾಣಿಸಲ್ಲ ಸರಿಯಾಗಿ, ಏನೇನೋ ಮಾತಾಡಬೇಡಿ, ಅದು ನನ್ನ ರಾಮಾಚಾರಿ ಅಲ್ಲ, ರಾಮಾಚಾರಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ, ಅವ್ನು ನನಗೋಸ್ಕರ ಬಂದೇ ಬರ್ತೀನಿ ಅಂತ ಹೇಳಿದ್ದಾನೆ, ಬಂದೇ ಬರ್ತಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಾದಮೇಲೆ ಅತ್ತೆಮ್ಮ ನನ್ನ ರಾಮಾಚಾರಿ ಎಲ್ಲಿ, ಇವನಲ್ಲ ನನ್ನ ರಾಮಾಚಾರಿ, ಹೇಳಿ ಅತ್ತೆಮ್ಮ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಹೇಗಮ್ಮ ಹೇಳಿ, ಯಾವ ಬಾಯಿಂದ ಹೇಳಿ, ಇವನೇ ನನ್ನ ಮಗ ರಾಮಾಚಾರಿ ಅಂತ ಹೇಳಿ ನನ್ನ ಬಾಯಿಂದ ನಾನೇ ಹೇಳಬೇಕಮ್ಮ, ಇದು ನನ್ನ ಮಗನೇ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇಲ್ಲ ಇದು ನನ್ನ ರಾಮಾಚಾರಿ ಅಲ್ಲ ಅಜ್ಜಿ, ನೀವು ಸರಿಯಾಗಿ ಹೇಳಜ್ಜಿ. ಅತ್ತೆ ನಿಮ್ಮ ಮಾತು ಅಂತ ಅಂದರೆ ಅವನಿಗೆ ತುಂಬ ಇಷ್ಟ, ನೀವಂದರೆ ತುಂಬ ಇಷ್ಟ, ನೀವು ಹೇಳಿದರೆ ಎದ್ದೇಳ್ತಾನೆ ರಾಮಾಚಾರಿ, ಎದ್ದೇಳು ರಾಮಾಚಾರಿ, ಇದು ನನ್ನ ರಾಮಾಚಾರಿನಾ? ಅಲ್ಲ ಅಲ್ಲ ಅಲ್ಲ, ಇದು ನನ್ನ ರಾಮಾಚಾರಿ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ, ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂತಂದಮೇಲೆ ನಾನು ರಾಮಾಚಾರಿ ಮಾತಾಡದೆ ಯಾವತ್ತೂ ಇರ್ತಿರ್ಲಿಲ್ಲ, ಮಾತಾಡೇನು ನಾನು ರಾಮಾಚಾರಿ ಅಂತ ಹೇಳಿದ ತಕ್ಷಣವೇ ಅವ್ನು ಚಾರು ಮೇಡಮ್ ಅಂತ ಕರೆದಿರೋನು, ಇವ್ನು ಮಾತಾಡ್ತಾ ಇಲ್ಲ ಅಂತಂದರೆ ಇವ್ನು ನನ್ನ ರಾಮಾಚಾರಿ ಅಲ್ಲ ಅಂತ ಹೇಳ್ತಾ ಇರ್ತಾಳೆ. ಚಾರು ಚಾರು ನನ್ನ ಮಗ, ನಿನ್ನ ಗಂಡ ಅಮ್ಮ, ಇವನೇ ನನ್ನ ಮಗ ರಾಮಾಚಾರಿ ಅಂತ ಹೇಳ್ತಾ ಇರ್ತಾರೆ. ರಾಮಾಚಾರಿ ನನಗೆ ನಾನು ಬರ್ತೀನಿ, ನನಗೋಸ್ಕರ ಕಾಯ್ತಾ ಇರಿ ಅಂತ ಹೇಳಿ ಹೋಗಿದ್ದಾನೆ, ಈಗ ಅದು ಹೇಗೆ ಸಾಧ್ಯ? ಇಲ್ಲ ಇಲ್ಲ ಅಜ್ಜಿ, ನೀನು ಏನು ಹೇಳಿದ್ರು ಕೂಡ ಅವ್ನು ಕೇಳ್ತಾನೆ, ನೀನಂದರೆ ತುಂಬ ಇಷ್ಟ, ಹಾಗೆ ಭಯ ಕೂಡ, ನೀನಾದರೂ ಹೇಳಜ್ಜಿ, ಇವನ್ನ ಎದು ಅಂತ ಹೇಳಜ್ಜಿ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಚಾರು ಚಾರು ನನಗೆ ನನ್ನ ಮೊಮ್ಮಗ ಎದ್ದು ಬರಬೇಕು ಅನ್ನೋ ಆಸೆ ಕಣೆ, ನಾನಿನ್ನೂ ಬದುಕಿದ್ದೀನಿ, ನನ್ನ ಬಿಟ್ಟು ನನ್ನ ಮೊಮ್ಮಗ ಹೋಗ್ಬಿಟ್ಮೇಲೆ ಅವ್ನು ಬರಬೇಕು ಅಂತ ಆಸೆ, ಆದರೆ ಆ ದೇವರು ನಮ್ಗೆ ಅದೃಷ್ಟ ಕೊಟ್ಟಿಲ್ಲ ಕಣೆ, ನಮ್ಮ ರಾಮಾಚಾರಿ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟ. ಅತ್ತೆಮ್ಮ ಇಲ್ಲ ಇಲ್ಲ ಅಜ್ಜಿ ಸುಳ್ಳು ಹೇಳ್ತಾ ಇದ್ದಾರೆ, ನೀವಾದರೂ ಹೇಳಿ ಅತ್ತೆಮ್ಮ, ಅವ್ರನ್ನ ಎದ್ದೇಳೋದಕ್ಕೆ ಹೇಳಿ ಅತ್ತೆಮ್ಮ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಚಾರು ಇಲ್ಲಮ್ಮ, ಅವನು ಇನ್ನು ಮುಂದೆ ನಮ್ಮನ್ನೆಲ್ಲ ಬಿಟ್ಟು ಹೊರಟೋಗ್ಬಿಟ್ಟಿದ್ದಾನೆ, ಬರಲ್ಲಮ್ಮ, ಇನ್ನು ಮುಂದೆ ಯಾವತ್ತೂ ಬರೋದಿಲ್ಲ ಅಂತ ಹೇಳಿದಾಗ, ಇಲ್ಲ ಇಲ್ಲ ಹಾಗೆಲ್ಲ ಸಾಧ್ಯ ಇಲ್ಲ ಮಾವ, ನೀವಾದರೂ ಹೇಳಿ ಮಾವ, ರಾಮಾಚಾರಿ ಅಲ್ಲ ಅದು ಅಂತ ಹೇಳಿ ಹೇಳಿ ಅಂತ ಹೇಳಿದಾಗ, ಹೇಗಮ್ಮ ಹೇಳಿ, ಹೇಗೆ ಹೇಳಿ, ಅವನು ನನ್ನ ರಾಮಾಚಾರಿನೇ, ಅವನು ಪಿತೃಪ ವಾಕ್ಯ ಪರಿಪಾಲಕ ಅಲ್ವಾ, ನೀವು ಹೇಳಿದ ಮಾತು ಯಾವುದತ್ತೂ ಮೀರಲ್ಲ ಅಲ್ವಾ? ಹೌದಮ್ಮ, ನನ್ನ ಮಗ ರಾಮ ಯಾವತ್ತೂ ನನ್ನ ಮಾತನ್ನು ಮೀರಿಲ್ಲಮ್ಮ ಅಂತ ಹೇಳಿದಾಗ, ಹಾಗಿದ್ಮೇಲೆ ನೀವು ಹೇಳಿ ಬಾವ ಅವನಿಗೆ, ನೀನು ಎದ್ದು ಅಂತ ಹೇಳಿ ಬಾವ ಅಂತ ಹೇಳಿದಾಗ, ಚಾರು ಚಾರು ಅರ್ಥ ಮಾಡ್ಕೋ ಚಾರು, ಅವನು ನಿದ್ದೆ ಮಾಡ್ತಾಯಿದ್ರೆ ಹೇಗಾದರೂ ಎಬ್ಬಿಸ್ಬೋದು, ಆದರೆ ಅವನು ಚಿರನಿದ್ರೆಗೆ ಜಾರ್ಬಿಟ್ಟಿದ್ದಾನೆ. ಅರ್ಥ ಮಾಡ್ಕೋ, ವಾಸ್ತವನ ಅರ್ಥ ಮಾಡ್ಕೋ, ಕಣ್ಣೀರನ್ನ ಹೊರ್ಗಡೆ ಹಾಕು, ದುಃಖನ ಹೊರ್ಗಡೆ ಹಾಕು ಮಗಳೇ ಅಂತ ಹೇಳಿ ಬೈದ್ಬಿಡ್ತಾರೆ. ಆಗ ಇದು ಇದು ನನ್ನ ರಾಮಾಚಾರಿನ, ನಾನು ರಾಮಾಚಾರಿ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಅದು ತುಳಸಿ ಆಂಟಿ, ನೀವು ದೂರದಿಂದ ಬಂದಿದ್ದೀರಾ, ಯಾವಾಗಲೂ ರಾಮಾಚಾರಿಗೆ ನೀವಂದರೆ ತುಂಬ ಇಷ್ಟ, ನಮ್ಮತ್ತೆ ಹಾಗೆ ನಮ್ಮತ್ತೆ ಹೀಗೆ ಅಂತ ಹೇಳಿ ನಿಮ್ಮನ್ನು ಹೊಗಳುತ್ತಾ ಮಾತಾಡ್ತಾನೆ ಇರೋರು, ನೀವಾದರೂ ಹೇಳಿ ಅತ್ತೆ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಚಾರು, ರಾಮಾಚಾರಿನೇ ಅಮ್ಮ ಅವನು, ನಮ್ಮ ರಾಮಾಚಾರಿನೇ ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾನೆ ಮಗಳೇ, ಅರ್ಥ ಮಾಡ್ಕೊಳ್ಳಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ರಾಮಾಚಾರಿ, ಯಾಕೆ ರಾಮಾಚಾರಿ ಹೀಗೆ ಮಾಡ್ದೆ? ನಾನು ನಿನಗೋಸ್ಕರ ನಿನ್ನೆಯಿಂದ ಕಾಯ್ತಾ ಇದ್ದೆ, ನೀನು ಯಾಕೆ ಬರಲಿಲ್ಲ? ನೀನು ಹೊರ್ಗಡೆ ಹೋದಾಗ ನಾನು ಬರ್ತೀನಿ, ನನಗೋಸ್ಕರ ಕಾಯ್ತಾ ಇರಿ ಅಂತ ಹೇಳಿದ್ದೆ ಅಲ್ವಾ? ನೋಡು, ನಿನಗೋಸ್ಕರ ತಲೆ ತುಂಬ ಮಲ್ಲಿಗೆ ಹೂ ಮುಡ್ಕೊಂಡಿದ್ದೀನಿ, ನಿನಗೆ ಮಲ್ಲಿಗೆ ಹೂ ಮುಡ್ಕೊಳ್ಳೋದು ಅಂತ ಅಂದರೆ ತುಂಬ ಇಷ್ಟ ಅಲ್ವಾ? ನೋಡು, ನಾನೇ ಹೂ ಕಟ್ಟಿ ನಾನೇ ಮುಡ್ಕೊಂಡಿದ್ದೀನಿ ರಾಮಾಚಾರಿ. ನೋಡು, ನಿನಗೆ ಕೈ ತುಂಬ ಬಳೆ ಹಾಕೊಳ್ಳೋದು ಅಂತ ಅಂದರೆ ಇಷ್ಟ ಅಲ್ವಾ? ಅದಕ್ಕೆ ನಿನ್ಗಿಷ್ಟ ಆಗಿರೋ ಥರನೇ ಬಳೆ ಹಾಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇವಳು ರೂಮ್ ಒಳಗಡೆ ಬಂದು, ಅಯ್ಯೋ ಪಾಪ ಚಾರು ಚಾರು, ನಿನಗೆ ಹಿಂಗೆ ಆಗಬಾರ್ದಾಗಿತ್ತು ಕಣೆ, ನನಗೆ ರಾಮಾಚಾರಿ ಭಾವನ ಹೆಣ ನೋಡೋದಕ್ಕೆ ಇಷ್ಟ ಇರಲಿಲ್ಲ, ಆದರೆ ನಿನ್ನ ಗಂಡನ್ನ ಸಾಯಿಸ್ಬಿಟ್ಟು ನಿನ್ನ ಹಣೆಯಲ್ಲಿ ಕುಂಕುಮ ಇಲ್ಲದೆ ಇರೋದನ್ನು ನೋಡೋದಕ್ಕೆ ತುಂಬ ಇಷ್ಟ ಆಗಿತ್ತು, ಅದಕ್ಕೆ ಇವತ್ತು ಈ ರೀತಿ ಪರಿಸ್ಥಿತಿ ಆಗಿರೋದು ಅಂತ ಹೇಳಿ ಡ್ಯಾನ್ಸ್ ಮಾಡಿಕೊಂಡು ಫುಲ್ ಕುಣಿತಾ ಇರ್ತಾಳೆ. ಆದರೆ ಅವಳಿಗೆ ಇನ್ನು ಕೃಷ್ಣ ಇಲ್ಲ, ಇದೆಲ್ಲ ಯಾವುದು ಕೂಡ ನೆನಪಾಗಿರೋದಿಲ್ಲ. ಫುಲ್ಲು ರಾಮ ಚಾರುನ ನಾನು ಅಂದ್ಕೊಂಡಿರೋ ಥರನೇ ಮುಗಿಸ್ಬಿಟ್ಟೆ, ಅವನ ಕತೆ ಮುಗ್ದೋಯ್ತು ಅಂತ ಹೇಳಿ ಡ್ಯಾನ್ಸ್ ಮಾಡ್ತಾ ಕೂತಿರ್ತಾಳೆ ರೂಮಲ್ಲಿ. ಈ ಕಡೆ ಚಾರು, ನೋಡು ರಾಮಾಚಾರಿ, ನಿನಗೆ ನಾನು ಯಾವಾಗಲೂ ಈ ರೀತಿ ಸಿಂಗಾರ ಮಾಡ್ಕೊಂಡಿರೋದು ಅಂತಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ನೀನು ಇಷ್ಟಪಟ್ಟಂಗೆ ರೆಡಿಯಾಗಿದ್ದೀನಿ. ನೋಡು, ಇದು ನಿನಗೆ ತುಂಬ ಇಷ್ಟ ಆಗಿರೋ ಬಣ್ಣ ಅಂತ ಹೇಳಿ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದೆಯಲ್ಲ, ಅದೇ ಸೀರೆ, ನೀನು ಇಷ್ಟಪಟ್ಟಿರೋ ಥರನೇ ರೆಡಿಯಾಗಿದ್ದೀನಿ ನೋಡು, ಹೂವೆಲ್ಲ ಮುಡ್ಕೊಂಡಿದ್ದೀನಿ, ಬಳೆ ತುಂಬ ಎಲ್ಲ ಕೈ ತೊಟ್ಕೊಂಡಿದ್ದೀನಿ, ಇವಾಗ ಸೀರೆನೂ ಉಟ್ಕೊಂಡಿದ್ದೀನಿ. ಎದ್ದೇಳು ರಾಮಾಚಾರಿ, ನೀನು ನೋಡು ರಾಮಾಚಾರಿ, ನೋಡ್ಬಿಟ್ಟು ಚಾರು ಮೇಡಮ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಮಹಾಲಕ್ಷ್ಮಿ ಥರ ಕಾಣಿಸ್ತಾ ಇದ್ದೀರಾ, ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ತೀಯಲ್ವಾ, ಹೇಳು ರಾಮಾಚಾರಿ, ನಾನು ನಿನಗೋಸ್ಕರನೇ ಕಾಯ್ತಾ ಇದ್ದೀನಿ, ಹೇಳು ರಾಮಾಚಾರಿ, ಹೇಳು ರಾಮಾಚಾರಿ ಅಂತ ಹೇಳ್ತಿರ್ತಾಳೆ. ಆಗ ಚಾರು ಚಾರು ಬೇಡಮ್ಮ, ಬೇಡ ಮಗಳೇ, ಅವನು ಇವತ್ತು ಮಾತಾಡಲ್ಲಮ್ಮ ಅಂತ ಹೇಳಿದಾಗ, ಇಲ್ಲ ಅತ್ತೆಮ್ಮ ಅವ್ನು ಮಾತಾಡ್ತಾನೆ ನೋಡಿ, ಈ ಸೀರೆ ಇದೆಯಲ್ಲ, ಈ ಸೀರೆ ಇದು ಅವನೇ ಅವನೇ ನನಗೆ ಸರ್ಪ್ರೈಸ್ ಗಿಫ್ಟ್ ಅಂತ ಕೊಟ್ಟಿದ್ದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ರಾಮಾಚಾರಿ, ನಿನಗೋಸ್ಕರ ನಾನು ನಿನ್ನೆಯಿಂದನೂ ತುಂಬ ಇಷ್ಟಪಡೋ ಅಡುಗೆ ಎಲ್ಲನೂ ಮಾಡ್ಕೊಂಡು ಬಂದು ಇಟ್ಟಿದ್ದೀನಿ, ಆದರೆ ನೀನು ನೋಡಿದ್ರೆ ಇಲ್ಲಿ ಬಂದು ಮಲ್ಕೊಂಡಿದ್ಯಾ, ಎದ್ದೇಳು ಅತ್ತೆಮ್ಮ, ಹೇಳಿ ಅತ್ತೆಮ್ಮ, ಇವನ್ನ ಒಳಗಡೆ ಮಲ್ಕೊಳ್ಳೋದಕ್ಕೆ ಹೇಳಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹೇಗೆ ಹೇಳಿ ಮಗಳೇ, ಹೇಗೆ ಹೇಳಿ ಚಾರು, ಸಮಾಧಾನ ಮಾಡ್ಕೊಳ್ಳಮ್ಮ, ಸಮಾಧಾನ ಮಾಡ್ಕೋ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ಪಾಪ ಅವಳು ಆಡ್ತಿರೋದನ್ನು ನೋಡಿ ಮನೆಯವರೆಲ್ಲರೂ ಕೂಡ ತುಂಬಾ ಗಾಬರಿಯಾಗಿರ್ತಾರೆ. ರಾಮಾಚಾರಿ, ಒಂದೇ ಒಂದು ನಿಮಿಷ ಇರು, ನಿನಗೋಸ್ಕರ ನಾನು ಏನೆಲ್ಲ ಅಡುಗೆ ಮಾಡಿದ್ದೀನಿ ಗೊತ್ತಾ, ನಿನ್ಗೆ ಇಷ್ಟ ಆಗಿರೋ ಥರ ಎಲ್ಲ ಅಡುಗೆನೂ ಮಾಡಿದ್ದೀನಿ, ನಾನೇ ಬಂದು ನನ್ನ ಕೈಯಾರೆ ತಿನ್ನಿಸ್ಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದೀನಿ, ಒಂದೇ ಒಂದು ನಿಮಿಷ ಇರು ಅಂತ ಹೇಳಿ ಹೋಗಿ ಒಳಗಡೆ ಹೋಗ್ತಾಳೆ. ಯಾರಾದರೂ ಒಳಗಡೆ ಹೋಗಿ ನೋಡಿ ಅಂತ ಹೇಳಿ ಹೇಳಿದಾಗ ತುಳಸಿ, ಈಗ ರುಕು ನೀನು ಹೋಗು ಅಂತ ಹೇಳಿ ಹೇಳ್ತಾಳೆ. ಆಗ ಅಯ್ಯೋ ದೇವರೇ, ಯಾಕಪ್ಪ ಯಾಕೋ ನನ್ನ ಮೊಮ್ಮಗಂಗೆ ಇಂಥ ಶಿಕ್ಷೆ ಕೊಟ್ಬಿಟ್ಟೆ ಅಂತ ಹೇಳಿ ಅಜ್ಜಿ ಹೇಳ್ತಾ ಇರ್ತಾರೆ. ರಾಮಾಚಾರಿ ನೋಡಿಲಿ, ನಿನಗೋಸ್ಕರ ನೀನು ಇಷ್ಟಪಟ್ಟು ತಿಂತೀಯಲ್ಲ ಒಬ್ಬಟ್ಟು ಬೆಳಗ್ಗೆನೇ ಮಾಡಿದ್ದೀನಿ, ನೀನು ಬಂದ ತಕ್ಷಣನೇ ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು. ಎಲ್ಲಿ ಆ ಮಾಡು ಆ ಮಾಡು ಆ ಮಾಡು ರಾಮಾಚಾರಿ, ನಾನು ನಿನಗೋಸ್ಕರ ತಂದಿದ್ದೀನಿ, ಆ ಮಾಡು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಚಾರು ಚಾರು ಸಮಾಧಾನ ಮಾಡ್ಕೋ ಚಾರು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮುರಾರಿ ಮುರಾರಿ ನನ್ನ ಗಂಡ ಹೋಗ್ತಾ ನಗ್ನಗ್ತಾ ಹೋದ, ಅವನು ಬೇರೆಯವ್ರಿಗೆಲ್ಲ ಒಳ್ಳೇದು ಮಾಡಬೇಕು ಅಂತಲೇ ಯಾವಾಗಲೂ ಇರೋನು. ಇವಾಗ ನೋಡಿದ್ರೆ ನಾನು ಕೊಟ್ಟಿರೋದೇನು ತಿಂತಾನೂ ಇಲ್ಲ ಮಾತಾಡ್ತಾನೂ ಇಲ್ಲ, ನನಗೆ ಒಳ್ಳೇದಾಗಲಿ ಅಂತ ಬಯಸೋನು ಇವಾಗ ನನ್ನ ಕಣ್ಮುಂದೆ ಇಲ್ಲ. ಏನಾಯಿತು ಏನಾಯಿತು ಮುರಾರಿ, ನೀನು ತಾನೇ ನಾನು ರಾಮಾಚಾರಿನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ದು, ನೀನು ಅವನಿಗೆ ಬೆಸ್ಟ್ ಫ್ರೆಂಡು, ಪ್ರಾಣ ಸ್ನೇಹಿತ, ನೀನು ಹೇಳಿದರೆ ಅವ್ನು ಕೇಳೇ ಕೇಳ್ತಾನೆ. ಹೇಳು ರಾ ಹೇಳು ಮುರಾರಿ, ನಾನು ರಾಮಾಚಾರಿನ ಎದ್ದೇಳು ಅಂತ ಹೇಳು ಅಂತ ಹೇಳಿದಾಗ ಅದಕ್ಕೆ ಅದಕ್ಕೆ ಹೇಗೆ ಹೇಳಿ, ಅದಕ್ಕೆ ನನ್ನ ರಾಮಾಚಾರಿನ ಕೊಲೆ ಮಾಡಿಬಿಟ್ಟಿದ್ದಾರೆ. ಏನು ಹೇಳ್ತಾ ಇದೀಯ ನೀನು? ಹೌದು, ಅದಕ್ಕೆ ನನ್ನ ರಾಮಾಚಾರಿನ ಚುಚ್ಚಿ ಚುಚ್ಚಿ ಕೊಲೆ ಮಾಡಿಬಿಟ್ಟಿದ್ದಾರೆ. ನಾನು ರಾಮಾಚಾರಿನ ಜೀವಂತವಾಗಿ ಕರ್ಕೊಂಡು ಬರಬೇಕು ಅಂತ ಹೋದೆ, ಆದರೆ ಆಗಲಿಲ್ಲ, ಅದಕ್ಕೆ ಆಗಲಿಲ್ಲ. ಅಲ್ಲಿದ್ದ ಪೊಲೀಸ್ನವರೆಲ್ಲರೂ ಕೂಡ ಹೇಳ್ತಿದ್ರು, ಆದರೆ ಪೋಸ್ಟ್ ಮಾರ್ಟಮಲ್ಲಿ ಆಕ್ಸಿಡೆಂಟ್ ಅಂತ ಬಂದುಬಿಟ್ಟಿದೆ ಅದಕ್ಕೆ ಅದಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಯ್ಯೋ ಹಾಗೆಲ್ಲ ಏನೂ ಆಗೋದಿಲ್ಲ, ರಾಮಾಚಾರಿಗೆ ಯಾರೇನು ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿದಾಗ ಅವನ್ನ ಕೊಲೆ ಮಾಡಿಬಿಟ್ಟಿದ್ದಾರೆ, ಅವನ್ನ ಕೊಲೆ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಇಲ್ಲ ಹಾಗೆಲ್ಲ ಆಗೋದಿಲ್ಲ, ನಾನು ಅವ್ರನ್ನ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಇಲ್ಲ, ನನಗೆ ಗೊತ್ತು ಯಾರು ಈ ಥರ ಮಾಡಿದ್ದಾರೆ, ನನ್ನ ರಾಮಾಚಾರಿಗೆ ಯಾರು ಇಷ್ಟೆಲ್ಲ ಮಾಡಿದ್ದಾರೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳಿ ಅಲ್ಲೇ ಇರುವಂತಹ ಮಚ್ಚನ್ನು ತಗೊಂಡು ಅವ್ರನ್ನ ಯಾರನ್ನು ಬಿಡೋದಿಲ್ಲ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಆಗ ಚಾರು ಚಾರು ಸಮಾಧಾನ ಮಾಡ್ಕೋ, ನೀನೇನು ಮಾಡ್ತಾ ಇದೀಯ ಅಂತ ಗೊತ್ತಾ, ಇವಾಗ ಆಗಬೇಕಾಗಿರೋ ಕಾರ್ಯ ಮಾಡಬೇಕು ಮಗಳೇ, ಅಂಥದ್ದೆಲ್ಲ ದುಡುಕು ನಿರ್ಧಾರ ತಗೋಬಾರ್ದು, ನೀನು ಸಮಾಧಾನ ಮಾಡ್ಕೋ ಅಂತ ಹೇಳ್ತಾರೆ. ಹೇಗೆ ಸಮಾಧಾನ ಮಾಡ್ಕೊಳ್ಳಿ, ನನ್ನ ಗಂಡನ ನನ್ಗಿಲ್ದೇ ಇರೋ ಥರ ಮಾಡಿದ್ದಾರೆ, ರಾಮಾಚಾರಿ ಮಾತಾಡು ರಾಮಾಚಾರಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ಇವಳು ನೋಡಿದ್ರೆ ಫುಲ್ ಖುಷಿಯಾಗಿರ್ತಾಳೆ. ಅದರಲ್ಲಿ ಅವ್ನು ಬೇರೆ ಹೇಳಿದ್ದಕ್ಕೆ ಟೆನ್ಷನ್ ಆಗ್ಬಿಟ್ಟು ಈ ಕಡೆ ಬಂದು ಫೋನ್ ಮಾಡೋದಕ್ಕೆ ಅಂತ ಹೇಳಿ ಮಾನ್ಯತೆಗೆ ಫೋನ್ ಮಾಡ್ತಾ ಇರ್ತಾಳೆ. ಮಾನ್ಯತಾ ಫುಲ್ ಖುಷಿಯಾಗಿರ್ತಾಳೆ. ಅಬ್ಬಾ ಅಂತೂ ನಾನು ಅಂದ್ಕೊಂಡಿರೋ ಥರನೇ ಎಲ್ಲದೂ ಆಯಿತು, ನನ್ನ ಶತ್ರು ರಾಮಾಚಾರಿ ನನ್ನಿಂದ ದೂರ ಆಗ್ಬಿಟ್ಟ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಏನು ರುಕು ಡಾರ್ಲಿಂಗ್, ಎಲ್ಲ ಫುಲ್ಲು ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ ಅಂತ ಹೇಳೋದಕ್ಕೆ ಫೋನ್ ಮಾಡಿದ್ಯಾ? Don't worry, enjoy ಮಾಡು ಅಂತ ಹೇಳ್ತಾ ಇರ್ತಾಳೆ. ಎಂಜಾಯ್ ಅಲ್ಲ, ಆದರೆ ಈ ಮುರಾರಿ ಇದ್ದಾನಲ್ಲ ಅವನು ಎಲ್ಲರ ಮುಂದೆನೂ ರಾಮಾಚಾರಿ ಕೊಲೆ ಆಗಿದೆ, ಚುಚ್ಚಿ ಸಾಯಿಸಿದ್ದಾರೆ, ಪೋಸ್ಟ್ ಮಾರ್ಟಮಲ್ಲಿ ಆಕ್ಸಿಡೆಂಟ್ ಅಂತ ಹಾಕಿದ್ದಾರೆ ಅಂತ ಎಲ್ಲರ ಮುಂದೆನೂ ಹೇಳ್ಬಿಟ್ಟ. ವಾಟ್, ಹೌದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಂಗೆ ಯಾಕೋ ತುಂಬ ಭಯ ಆಗ್ತಾಯಿದೆ ಅಂತ ಹೇಳಿದಾಗ don't worry ಮಾನ್ಯತಾಜಿ, ಪೊಲೀಸ್ಗೆ ಡಾಕ್ಟರ್ಗೆ ಎಲ್ರಿಗೂ ಕೂಡ ನಾನು ಆಗಲೇ ಸೆಟಲ್ ಮಾಡಿದ್ದೀನಿ, ಯಾವುದೇ ಟೆನ್ಷನ್ನು ಮಾಡ್ಕೋಬೇಡಿ ನೀವು ಅಂತ ಹೇಳಿದಾಗ ಅಮ್ಮ ಈ ಕಡೆ ನವನೀತ್ ಹೇಳಿದ್ದನ್ನು ಕೇಳಿಸ್ಕೊಂಡೆ ಅಲ್ವಾ, ಹೋಗು ನೀನು ಎಂಜಾಯ್ ಮಾಡು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು, ಆದರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ ತಾನೇ ಅಂತ ಹೇಳಿದಾಗ ಏನೂ ಪ್ರಾಬ್ಲಮ್ ಆಗೋದಿಲ್ಲ ನೋಡು, ಇವಾಗ ನೀನು ಎಲ್ಲರೂ ಕೂಡ ಅಲ್ಲಿ ಗೋಳಾಡ್ತಾ ಇದ್ದಾರಲ್ವ, ಅವ್ರಿಗೆ ಕಾಂಪಿಟೇಷನ್ ಕೊಡೋ ಥರ ಎಮೋಷ್ನಲ್ ಹೋಗಿ ಆಗಿ ಹೋಗಿ ಅವನ ಮೇಲೆಲ್ಲ ಬಿದ್ದು ಒದ್ದಾಡ್ಬಿಟ್ಟು ಇವನೇ ನಮ್ಮ ಭಾವನ ಬಿಟ್ಟು ನಮ್ಮ ಅಕ್ಕ ಹೇಗಿರ್ತಾಳೆ ಅಂತ ಹೇಳಿ ಡ್ರಾಮಾ ಸೀನೆಲ್ಲ ಕ್ರಿಯೇಟ್ ಮಾಡಿಬಿಡು ಅಂತ ಹೇಳಿದಾಗ ಅದ್ರ ಬಗ್ಗೆ ಎಲ್ಲ ನಂಗೆ ತುಂಬ ಚೆನ್ನಾಗಿ ಗೊತ್ತು, ನಾನು ಆಗಲೇ ಪರ್ಫಾರ್ಮೆನ್ಸ್ ಎಲ್ಲ ಶುರು ಮಾಡಿದ್ದೀನಿ ಅಂತ ಹೇಳ್ತಾಳೆ. ಸರಿ ಸರಿ ಎಂಜಾಯ್ ಡಾರ್ಲಿಂಗ್ ಅಂತ ಹೇಳಿ ಫೋನ್ ಇಡ್ತಾಳೆ.
ಆದರೂ ಕೂಡ ಮಾನ್ಯತೆಗೂ ಸ್ವಲ್ಪ ಭಯ ಆಗ್ತಾ ಇರುತ್ತೆ. ನವನೀತ್ ಅಂಥದ್ದೇನೂ ಆಗೋದಿಲ್ಲ ತಾನೇ ಅಂತ ಹೇಳಿ ಕೇಳ್ತಾಳೆ. Don't worry ಮಾನ್ಯತಾಜಿ, ನಾನೆಲ್ಲ ಸೆಟಲ್ ಮಾಡಿದ್ದೀನಿ ಅಂತ ಹೇಳಿದೆ ಅಲ್ವಾ, you enjoy ಅಂತ ಹೇಳಿ ಹೇಳ್ತಾಳೆ. ಸರಿ ಓಕೆ, ಅಂತೂ ನನ್ನ ಶತ್ರು ರಾಮಾಚಾರಿ ಕತೆನ ಮುಗಿಸ್ಬಿಟ್ಟಿದ್ದೀನಿ, ಇನ್ನು ಪ್ರಾಬ್ಲಮ್ಮೇ ಇಲ್ಲ ಅಂತ ಅಂದಮೇಲೆ ಇನ್ಯಾವ ಪ್ರಾಬ್ಲಮ್ ನನ್ನ ಹುಡುಕೊಂಡು ಬರುತ್ತೆ ಅಂತ ಹೇಳಿ ಫುಲ್ ಖುಷಿಯಾಗಿರ್ತಾಳೆ. ಪಾಪ ಈ ಕಡೆ ಬಂದು ಮತ್ತೆ ಹಾಗೆ ಅಳ್ತಾ ಕೂತಿರ್ತಾಳೆ ಚಾರು. ತಾನು ಫಸ್ಟಿಂದ ಕೂಡ ರಾಮಾಚಾರಿನ ಹೇಗೆ ಲವ್ ಮಾಡಿದ್ದೆ, ಮತ್ತು ಅವ್ನು ಫಸ್ಟ್ ಮೀಟ್ ಮಾಡಿದಾಗ ದೇವರನ್ನ ಕೆಳಗಡೆ ಬೀಳಿಸ್ಬಾರ್ದು ಅಂತ ಹೇಳಿ ಟ್ರಾಫಿಕ್ ಜಾಮ್ ಆಗಿದೆ ಅಂತ ಹೇಳಿ ಕಾರ್ಗಳ ಮೇಲೆ ಓಡಾಡಿದ್ದು, ಇದನ್ನೆಲ್ಲ ನೆನಪಿಸ್ಕೊತಾ ಇರ್ತಾನೆ ರಾಮಾಚಾರಿ. ಯಾಕೆ ರಾಮಾಚಾರಿ ನಾನು ಒಬ್ಳನ್ನೇ ಒಂಟಿಯಾಗಿ ಮಾಡಿದೆ ನೋಡು, ಈಗ ನೀನು ಏನು ತಿಂತ ಇಲ್ಲ ಅಂದರೆ ನಾನು ಏನು ತಿನ್ನೋದಿಲ್ಲ, ನೀನು ಈ ರೀತಿ ಮಾತಾಡದೆ ಮಲಗಿದರೆ ನನಗೆ ತುಂಬ ಬೇಜಾರಾಗುತ್ತೆ, ನೋವಾಗುತ್ತೆ, ಆಗ ನಾನು ಕೂಡ ಹಾಗೆ ಇರ್ತೀನಿ, ನನ್ನ ಮಗುಗೂ ತೊಂದರೆ ಆಗಲ್ವಾ, ಮಾತಾಡು ಅಂತ ಹೇಳಿ ಕೂತಿರ್ತಾಳೆ. ತಾನು ಮದುವೆ ಆಗಿದ್ದು, ಹಾಗೆ ಬೆಟ್ಟದಲ್ಲಿ ಯಾರಿಗೂ ಗೊತ್ತಿಲ್ಲದೆ ಇರೋ ಥರ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿದ್ದು, ಮನೆಯವರೆಲ್ಲರ ಜೊತೆ ಖುಷಿ ಖುಷಿಯಾಗಿದ್ದಿದ್ದು, ಮನೆಗೆ ಸೇರಿದ್ದು, ಒಳಗಡೆ ಬಂದಿದ್ದು, ತಾಯಿ ಆಗ್ತಾ ಇದ್ದೀನಿ ಅಂತ ಹೇಳಿದ್ದು, ಇದನ್ನೆಲ್ಲ ನೆನಪಿಸ್ಕೊಂಡು ಕೂತಿರ್ತಾಳೆ. ಈ ಕಡೆ ಅವನ ನೆನಪಲ್ಲೇ ಹಾಗೆ ಅಳ್ತಾ ಇರಬೇಕಿದ್ರೆ ಇನ್ನೂ ಕಾರ್ಯ ಮಾಡೋದಕ್ಕೆ ಟೈಮ್ ಆಗುತ್ತೆ, ಚಾರು ಬಾಮ್ಮ ಅಂತ ಹೇಳ್ತಾರೆ. ಇಲ್ಲ ಮಾವ, ನಾನು ನನ್ನ ರಾಮಾಚಾರಿನ ಎಲ್ಲೂ ಕಳಿಸಲ್ಲ ಅಂತ ಹೇಳ್ತಾ ಇರ್ತಾಳೆ. ಆದರೂ ಕೂಡ ಅವಳಿಗೆ ಸಮಾಧಾನ ಮಾಡಿ ಅಲ್ಲಿಂದ ಬಾಡಿ ಎತ್ಕೊಂಡು ಬರ್ತಾ ಇರ್ತಾಳೆ. ಮಳೆ ಬಂದ್ಬಿಡುತ್ತೆ, ಬಿಸಿಲಿದೆ ಅಂತ ಹೇಳ್ಬಿಟ್ಟು ಛತ್ರಿ ಹಿಡ್ಕೊಂಡು ಬರ್ತಾ ಇರ್ತಾಳೆ. ಚಾರು ಬೇಡ ಮಗಳೇ ಅಂತ ಹೇಳಿದಾಗ, ಇಲ್ಲ ಇಲ್ಲ ನಮ್ಮ ರಾಮಾಚಾರಿಗೆ ತುಂಬ ಬಿಸಿಲಿದೆ ಅಂತ ಹೇಳಿ ಛತ್ರಿ ಹಿಡ್ಕೊಂಡೇ ಬಂದಿರ್ತಾಳೆ. ಬಂದ ತಕ್ಷಣ ಇಲ್ಲೆಲ್ಲ ಮಲಗಿಸ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ತಾ ಇರ್ತಾರೆ. ಆಗ ರಾಮಾಚಾರಿ, ಯಾಕೆ ರಾಮಾಚಾರಿ ನಾನು ಒಬ್ಳನ್ನೇ ಬಿಟ್ಟೋದೆ, ನಾನು ಹೇಗಿರಲಿ ನೀನಿಲ್ಲದೆ, ನೀನೇ ನನ್ನ ಜೀವ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿ ರುಕ್ಕು ಖುಷಿ ಪಡ್ತಾ ಇರ್ತಾಳೆ. ಫೈನಲಾಗಿ ಎಲ್ರಿಗೂ ಕೂಡ ಆ ಮುಖ ಎಲ್ಲ ನೋಡೋದಕ್ಕೆ ಬಿಟ್ಟು ಬೆಂಕಿ ಹಚ್ಬಿಡ್ತಾರೆ. ಚಾರು ಅದನ್ನೆಲ್ಲ ನೋಡಿ, ಇಲ್ಲ ಅತ್ಯಮ್ಮ ನನ್ನ ರಾಮಾಚಾರಿ ತುಂಬ ನೋವಾಗುತ್ತೆ, ನಾನು ಹೋಗ್ತೇನೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ರುಕ್ಕು ಇದನ್ನು ನೋಡಿ ಖುಷಿ ಪಡ್ತಾ ಇರ್ತಾಳೆ. ಇದಿಷ್ಟು ಗುರುವಾರದ ವಿಡಿಯೋ.